ಆ, ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಇದ್ದೀವಿ. ಆ, ಏನಂದ್ರೆ ಏನಪ್ಪ ವಿಚಾರ ಅಂದರೆ, ಇವತ್ತು ಸ- ಸ್ವಚ್ಛತೆಯ ಒಂದು ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಆ, ನಮ್ಮ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮತ್ತು ಜಿಲ್ಲಾಧಿಕಾರಿಗಳ ಒಂದು ಆ, ಮ್- ಮೇರೆಗೆ ಈ ಒಂದು ಕೋಟೆ ಒಳಗಡೆ ನಮ್ಮ ಸಿಬ್ಬಂದಿ ವರ್ಗದವರು ಎಲ್ಲ ಮತ್ತೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಈ ಒಂದು ಸ್ವ- ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದ್ರ ಬಗ್ಗೆ ನಿಮಗೆ ಆ, ತೋರಿಸ್ತೀನಿ. ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಆ, ಮಾನ್ಯ ಜಿಲ್ಲಾಧಿಕಾರಿಯಾದಂಥ ವೆಂಕಟೇಶ್ ಸರ್ ಅವರು ಆ, ಚಾಲನೆ ಆ, ನೀಡ್ತಿ ನೀಡ್ತಿದ್ದಾರೆ. ಆ, ಬನ್ನಿ, ಆ ಒಂದು ದೃಶ್ಯವನ್ನು ನಿಮಗೆ ತೋರಿಸ್ತೀನಿ.
ಹ್ಮ್ ಅದು ಮೇಲಿಂದ ಸ್ವಲ್ಪ ಫೋಲ್ಡ್ ಮಾಡ್ರಿ, ವೈಟ್ ಇರೋದು ಅವ್ರಿಗೆ. ಸರ್, ಫೋಲ್ಡ್ ಮಾಡಿ ವೈಟ್.
ಸೇವೆ ಈ ಒಂದು ಅಂಗವಾಗಿ ಇವತ್ತು ಇಲ್ಲಿ ಎಲ್ಲ ಆಗಮಿಸಿರುವ ಡಾನ್ ಬಾಸ್ಕೋ ಶಾಲೆಯ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳೇ, ಯುವಕ ನೆಹರು ಯುವಕ ಕೇಂದ್ರದವರೇ ಹಾಗೂ ಸಾರ್ವಜನಿಕರೇ ಹಾಗೂ ಇತರ ಎಲ್ಲ ವಾಲಂಟಿಯರ್ಸ್ ಅವರೇ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಪ್ರತಿ ಸಲ ಆ, ಈ ಸ್ವಚ್ಛ ನಗರಗಳಿಗೆ ಪ್ರಶಸ್ತಿ ಕೊಡ್ತಾ ಬಂದಿದೆ. ಒಂದೊಂದು ಸಾರಿ ಇಂದೋರ್ ಯಾವಾಗಲೂ ತಗೋತಾ ಇದೆ, ಮೈಸೂರು ಮೇಲೆ ಕೆಳಗೆ ಸ್ವಲ್ಪ ಎರಡು ಮೂರು ಪ್ಲೇಸ್ ಈ ರೀತಿ ಆಗ್ತಾ ಇದೆ. ಅಂಥದ್ರಲ್ಲಿ ಚಿತ್ರದುರ್ಗ ಕೂಡ ಒಂದು ಐತಿಹಾಸಿಕ ನಗರಿ, ಇದನ್ನು ಕೂಡ ಸ್ವಚ್ಛವಾಗಿರ್ಬೇಕು ಅನ್ನೋ ಸಂಕಲ್ಪದಲ್ಲಿ ನಾವು ಇವತ್ತು ಈ ಕಾಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ವರ್ಷ ಎಲ್ಲ ಮಾಡಿ ಗಾಂಧಿ ಜಯಂತಿ ದಿನ ಇದು ಸಮಾರೋಪ ಸಮಾರಂಭ ನಡೆಯುತ್ತದೆ. ಇವತ್ತು ಸ್ವಚ್ಛತೆಯ ಸೇವೆ ಅಂಗವಾಗಿ ಐತಿಹಾಸಿಕ ಮದಕರಿ ನಾಯಕರಾಳಿದ ಈ ಕೋಟೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಶ್ರೀ ವೆಂಕಟೇಶ್ ಸರ್ ಅವರು ಆಗಮಿಸಿದ್ದಾರೆ. ಅವರನ್ನು ಈ ಈ ಒಂದು ಆ, ಸ್ವಚ್ಛತೆ ಸೇವೆ ಅಂಗವಾಗಿ ಇಲ್ಲಿ ನೆರೆದಿರುವ ಎಲ್ಲರ ಪರವಾಗಿ ನಾನು ಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಸ್ವಚ್ಛತೆಯ ಪ್ರತಿಜ್ಞಾವಿಧಿಯನ್ನ ಸ್ವೀಕಾರ ಮಾಡೋಣ. ನಾನು ನಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯಿಂದ ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ಉಳಿಸುವ ಉದ್ದೇಶದಿಂದ ನನ್ನ ಮನೆಯ ಕಸವನ್ನು ಹಸಿ ಮತ್ತು ಒಣ ಕಸವನ್ನಾಗಿ ವಿಂಗಡಿಸಿ ವಿಲೇವಾರಿ ಮಾಡುತ್ತೇನೆ. ಒಮ್ಮೆ ಉಪಯೋಗಿಸುವ ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುತ್ತೇನೆ. ದಿನನಿತ್ಯ ಬಳಕೆಯಲ್ಲಿ ಪ್ಲಾಸ್ಟಿಕ್ ಅನ್ನು ಬಳಸದೆ ಪರಿಸರ ಸ್ನೇಹಿ ಕೈಚೀಲ ವಸ್ತುಗಳನ್ನು.
ಉಪಯೋಗಿಸುತ್ತೇನೆ. ನಾಗರಿಕರಲ್ಲಿ ತ್ಯಾಜ್ಯದ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಿ ಕಸಮುಕ್ತ ನಗರಗಳನ್ನು ರೂಪಿಸಲು ಶ್ರಮಿಸುತ್ತೇನೆ. ಕ್ರಮಗಳನ್ನು ಇತರರನ್ನು ಪ್ರೇರೇಪಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ.
ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತೇವೆ. ಚಿತ್ರದುರ್ಗ ನಗರವನ್ನು ಸ್ವಚ್ಛತವಾಗಿ ಇಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇವೆ.
ಈ ಫೋರ್ಟ್ ಬಂದು ಏನಂದ್ರೆ ಇದು ಆ, ಈ ಭಾಗದ ಮತ್ತೆ ಚಿತ್ರದುರ್ಗಕ್ಕೆ ಆ, ಚಿತ್ರದುರ್ಗ ಅಂತ ಬಂದಿರೋದೇ ದುರ್ಗ ಅಂದ್ರೆ ಫೋರ್ಟ್ ಅಂತ. ಸೊ ತುಂಬಾ ಮೈನ್ ಏನಂತಂದ್ರೆ ಇದು ಸೆಂಟ್ರಲ್ ಆರ್ಕಿಯಾಲಜಿ ಮಾನ್ಯುಮೆಂಟ್ ಏನಿದೆ ಆ, ಚಿತ್ರದುರ್ಗದ ಕೋಟೆ. ಸೊ ಮೊದಲಿಂದನೂ ಕೂಡ ಇದು ಏಳು ಸುತ್ತಿನ ಕೋಟೆ ಅಂತೇಳಿ ಫೇಮಸ್ ಇದ್ದು ಇದಕ್ಕೆ ಅದೇ ಆದಂಥ ಇತಿಹಾಸವನ್ನು ಹೊಂದಿದೆ. ಬಟ್ ನಮ್ಮಲ್ಲಿ ಏನಾಗ್ತಿದೆ ಅಂತಂದ್ರೆ ಆ ಇತಿಹಾಸವನ್ನ ಎಷ್ಟು ಜನಕ್ಕೆ ನಾವು ಮುಟ್ಟಿಸ್ತಾ ಇದೀವಿ ಮತ್ತೆ ಯಾವ ರೀತಿ ಮುಟ್ಟಿಸ್ತಾ ಇದೀವಿ ಅನ್ನೋದು it's challenging. ಇದು ಇಷ್ಟು ವರ್ಷಗಳಿದ್ರೂ ಕೂಡ ಆ, ನಾವು ಅವ್ರಿಗೆ ಅದನ್ನ ಸರಿಯಾಗಿ ಅದನ್ನ ಮೇಂಟೈನ್ ಮಾಡೋದಿರ್ಲಿ ಮತ್ತು ಅದರ ಮಹತ್ವವನ್ನ ಮತ್ತು ಅದರ ಇತಿಹಾಸವನ್ನ ನಾವು ನೆಕ್ಸ್ಟ್ ಜನರೇಷನ್ಗೆ ಪಾಸ್ ಆನ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಆ, ಒಂದು ಚಾಲೆಂಜ್ ಅನ್ನು ನಾವು ಫೇಸ್ ಮಾಡ್ತಾ ಇದೀವಿ. ಅದನ್ನು ಮುಟ್ಸೋ ಕೆಲಸ ಮಾಡಬೇಕಾಗುತ್ತೆ. ಸೊ ಈ ನಿಟ್ಟಿನಲ್ಲಿ ಈಗ ಮ- ನಾನು ಕೂಡ ಹಿಂದೆಯಿಂದ ನೋಡ್ತಾ ಬಂದಿದ್ದೀನಿ ಇದು ಫೋರ್ಟನ್ನ. ಸೊ ಇಲ್ಲಿ ಏನಾಗಿದೆ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇಲ್ಲ ಅನ್ನೋದು ಮೊದಲಿಂದನೂ ಈ ಭಾಗದ ಆ, ಜನರ ಎಲ್ಲರದ ದೂರಿದೆ ಆಕ್ಚುಲಿ. ಸೊ ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ, ಮತ್ತು ಇನ್ಫ್ರಾಸ್ಟ್ರಕ್ಚರ್ಸ್ ಇಲ್ಲ. ಇಲ್ಲಿಗೆ ಪ್ರವಾಸಿಗರು ಬರಲಿಕ್ಕೆ ನಿಮಗೆ ಸರಿಯಾದ ರೋಡ್ ಇಲ್ಲ, ರಸ್ತೆ ಇಲ್ಲ, ಕಂಜೆಸ್ಟೆಡ್ ರೋಡ್ ಇದೆ, ಮತ್ತೆ ಸರಿಯಾದ ಕ್ಯಾಂಟೀನ್ ಇಲ್ಲ. ಆಮೇಲೆ ಒಳಗಡೆ ಹೋದ್ರೆ ಕೂಡ ಸರಿಯಾದ ಶುಚಿತ್ವ ಇರುವಂಥ ಕ್ಯಾಂಟೀನ್ಸ್ ಆಗಲಿ ಇತ್ಯಾದಿ ಆಗಲಿ ಮೇಂಟೆನೆನ್ಸ್ ಇಲ್ಲ, ಇತ್ಯಾದಿಗಳೆಲ್ಲ ಇದಾವೆ. ಸೊ ಆ ನಿಟ್ಟಿನಲ್ಲಿ ನಾವೀಗ ಏನು ಮಾಡ್ತಾ ಇದೀವಿ ಅಂತಂದ್ರೆ, ನಾವು ಕೆ ಎಂ ಆರ್ ಸೆಂಟರ್ನಲ್ಲಿ ಈಗಾಗಲೇ ಸೌಂಡ್ ಅಂಡ್ ಲೈಟ್ಸ್ ಅನ್ನ ಮಾಡಲಿಕ್ಕೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ಸ್ ಮಾಡಲಿಕ್ಕೆ ಒಂದು ಪ್ರಾಜೆಕ್ಟ್ ಅನ್ನು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಿದ್ಧಪಡಿಸಿದೀವಿ. ಬಟ್ ಅದು ಅನುಮೋದನೆ ಆಗೋಷ್ಟೊತ್ತಿಗೆ ನಾವು ಆ, ಇಲ್ಲಿನ ರೋಡ್, ಇಲ್ಲಿಗೆ ಅಪ್ರೋಚ್ ರೋಡ್ ಇರ್ಬೋದು, ಮತ್ತೆ ಸುಸಜ್ಜಿತವಾದ ಕ್ಯಾಂಟೀನ್ ಇರ್ಬೋದು ಒಳಗಡೆ ಮತ್ತು ಇತ್ಯಾದಿಗಳನ್ನು ಮಾಡಲಿಕ್ಕೆ ಸೊ ಎ ಎಸ್ ಐ ಅನುಮತಿಯನ್ನು ತಗೊಂಡು ಇದನ್ನ ಮುಂದಿನ ದಿನಗಳಲ್ಲಿ ಖಂಡಿತ ಇದನ್ನ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಅದನ್ನು ವರ್ಕ್ ಮಾಡ್ತಾ ಇದ್ದೀವಿ. ಎ ಎಸ್ ಐ ತಮ್ಮ ಕಡೆಯಿಂದನೂ ಕೂಡ ಏನು ಅಂತಂದ್ರೆ, ಸೊ ಜನರಿಗೆ ಇಲ್ಲಿ ನಾವು ಬರೀ ಎಂಟ್ರಿ ಮತ್ತೆ ಎಕ್ಸಿಟ್ ಅನ್ನ ಅಷ್ಟೇ ಮಾಡಿ ಮೇಂಟೈನ್ ಮಾಡೋದ್ರ ಜೊತೆಗೆ ಅವ್ರಿಗೂ ಕೂಡ ಅವೇರ್ನೆಸ್ ಅನ್ನು ಮೂಡಿಸಬೇಕಾಗುತ್ತೆ. ಮತ್ತೆ ಇದು ಏನು ಅಭಿಯಾನ ಮಾಡ್ತಾ ಇದೀವಿ ಕ್ಲೀನಿಂಗ್ ಇವತ್ತಿನಲ್ಲ, ಬಟ್ ಒಳಗಡೆ ಹೋದ್ರೆ ನೀವು ಎಲ್ಲ ಕಡೆ ಪ್ಲಾಸ್ಟಿಕ್ ನೀವು ಎಷ್ಟೇ ಇದಾದ್ರೂ ಇದಾಗುತ್ತೆ. ಸೊ ಎಂಟ್ರಿನಲ್ಲಿ ಅವನ್ನೆಲ್ಲ ರೆಸ್ಟ್ರಿಕ್ಷನ್ ಮಾಡಿ ಯಾವುದು ತಗೊಂಡು ಹೋಗದೇ ಇರೋ ರೀತಿ ಅದನ್ನ ರೆಸ್ಟ್ರಿಕ್ಟ್ ಮಾಡಬೇಕಾಗುತ್ತೆ. ರೆಸ್ಟ್ರಿಕ್ಟ್ ಮಾಡಿದ್ರೆ ಬಹುಶಃ ನಾವೇನಂದ್ರೆ ಇಂಥದ್ದು ಅಭಿಯಾನ ಇಟ್ಕೊಳ್ಳಾಗತ್ತೆ ಇವತ್ತಲ್ಲ, ಸೊ ಅವ್ರಿಗೆ ಅದು ಅರಿವು ಮೂಡುತ್ತೆ. ಸೊ ಮುಂದಿನ ದಿನಗಳಲ್ಲಿ ಬಹುಶಃ ಇದು ನಾವು ಏನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಕ್ಕೆ ಹೋಗ್ತೀವಿ, ಅಷ್ಟೊತ್ತಿಗೆ ಬಹುಶಃ ಅದನ್ನ ಸ್ಟ್ರಿಕ್ಟ್ ಇಂಪ್ಲಿಮೆಂಟೇಷನ್ ಒಂದು ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಗರಸಭೆಯಿಂದ ಕೂಡ ನಾನು ಅವ್ರಿಗೆ ಹೇಳೋದೇನಂದ್ರೆ, ಇಲ್ಲಿನ ಅಪ್ರೋಚ್ ಏನಿದೆ, ಅಪ್ರೋಚ್ ರೋಡ್ ಬಹಳ ಕಂಜೆಸ್ಟೆಡ್ ಇದೆ. ಸುಮಾರು ಆ, ಹತ್ತಾರು ವರ್ಷಗಳಿಂದ ಅದು ಅಷ್ಟೇ ಕಂಜೆಸ್ಟೆಡ್ ರೋಡ್ ಇದೆ. ಒಂದು ಬಸ್ ಬಂದ್ರೆ ಸ್ಟೂಡೆಂಟ್ಸ್ ಕರ್ಕೊಂಡು ಬರೋಕ್ಕಾಗಲ್ಲ ಒಳಗಡೆ. ಸೊ ಆ ಎನ್ಕ್ರೋಚ್ಮೆಂಟ್ ಕೂಡ ರಿಮೂವ್ ಮಾಡಬೇಕಾಗುತ್ತೆ. ಅದನ್ನ ನೋಡೋಣ ಮುಂದಿನ ದಿನಗಳಲ್ಲಿ. ಈಗಾಗಲೇ ನಾವು ಮೈನ್ ರೋಡ್ ವೈಡನಿಂಗ್ ಏನು ಪ್ಲಾನ್ ಮಾಡ್ತಾ ಇದ್ದೀವಿ, ಅದ್ರ ಜೊತೆಗೆ ಸೆಕೆಂಡರಿ ರೋಡ್ಸ್ಗಳನ್ನು ಕೂಡ ಅದನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ನಾವು ಒಂದು ಕಾರ್ಯೋಜನೆ ರೂಪಿಸೋ ರೀತಿ ನಾವು ಕೆಲಸ ಮಾಡಬೇಕಾಗುತ್ತೆ. ಇದು ಇದು ಈ ಥರದ ಚಾಲೆಂಜಸ್ ಇದೆ ಖಂಡಿತ. ಸೊ ಅದನ್ನು ಹಂತ ಹಂತವಾಗಿ ನಾವು ಅದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. Okay, thank you, thank you.
ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ಹಾಗೂ ನಮ್ಮ ಸಿಬ್ಬಂದಿಗಳ ಕುರಿತು ನಮ್ಮ ಜ್ಯೋತಿರಾಜ್ ಅವರು ಈಗ ಒಂದೆರಡು ಮಾತಾಡ್ತಿದ್ದಾರೆ. ಸರ್,
ನಮಸ್ತೆ. ಆ, ಈಗ ನಮ್ಮ ಕಮಿಷನರ್ ಅವರು ಮತ್ತು ನಮ್ಮ ಮುನ್ಸಿಪಾಲ್ಟಿ ಅಧ್ಯಕ್ಷರುಗಳು ಎಲ್ಲರೂ ಬಂದು ಕ್ಲೀನ್ ಮಾಡಿದರು. ದಿನಾಲಿ ಯಾವ್ದಾರು ಒಂದು ಸಂಘಟನೆಗಳು ಹಿಂಗೆ ತಿಂಗಳಿಗೆ ಒಂದು ಎರಡು ಸರಿ ಕ್ಯಾಂಪ್ ಇಟ್ಟು ನಮ್ಮ ಕೋಟೆಗೆ ಬಂದರೆ ಇದು ಮೇಯ್ನ್ ಇಂಪಾರ್ಟೆಂಟು. ಟೂರಿಸ್ಟ್ಗಳು ದಯವಿಟ್ಟು ಬರೋಂಥವ್ರು ಕಸಗಳನ್ನ ಅಲ್ಲಲ್ಲಿ ಡಸ್ಟ್ಬಿನ್ ಇಟ್ಟಿದ್ವಿ, ದಯವಿಟ್ಟು ಡಸ್ಟ್ಬಿನ್ಗೆ ಹಾಕಿ. ಇತಿಹಾಸದಲ್ಲಿ ದೇವಸ್ಥಾನಕ್ಕಿಂತ ಹೆಚ್ಚಾದ ನಮ್ಮ ಕೋಟೆ. ನಮ್ಮ ಸೆಕ್ಯೂರಿಟಿಗಳು, ನಮ್ಮ ಎಸ್ ಐ ಎಸ್ ಸೆಕ್ಯೂರಿಟಿಗಳು ನೋಡಿರ್ಬೋದು, ಎಲ್ಲ ಕಡೆ ಅರಿವು ಮೂಡಿಸ್ತಾ ಇದಾರೆ. ನಿಮ್ಗೆ ಏನೇ ಸೇಫ್ಟಿ ಆದರೂ ಎಲ್ಲರೂ ಸೇವೆನೂ ಮಾಡ್ತಾ ಇದಾರೆ, ಸಪೋರ್ಟು ಮಾಡ್ತಾ ಇದಾರೆ. ನಿಮ್ಗೆ ಏನೇ ಕಷ್ಟ ಇದ್ರೂ ಬಂದು ಕೇಳ್ಬೋದು. ಅವ್ರು ಅಲ್ಲಲ್ಲಿ ಕುಂತಿರ್ತಾರೆ. ನಮ್ಗೆ ಈ ಥರ ಪ್ರಾಬ್ಲಮ್ ಆಯ್ತಂದ್ರೆ ಅದನ್ನು ಸಾಲ್ವ್ ಮಾಡೋ ಕೆಪಾಸಿಟಿ ಇಲ್ಲ. ಆದರೆ ಎಲ್ಲರೂ ಖುಷಿಯಾಗಿದ್ದು ಎಲ್ಲರೂ ಬನ್ನಿ ಕೋಟೆ ನೋಡಿ. ಇವತ್ತು ನಮ್ಮ ಸ್ವಚ್ಛ ಭಾರತ ಕಾರ್ಯಕ್ರಮ ತುಂಬ ಖುಷಿ ಆಯಿತು. ಈ ಥರ ಒಂದು ಸಂಘಟನೆ ಇರಬೇಕು. ಯಾರು ಏನೇ ಇದ್ರೂ ಒಂದು ಪೇಪರ್ ಸಿಕ್ಕಿದ್ರು ತೊಗೊಂಡು ಡಸ್ಟ್ಬಿನ್ಗೆ ಹಾಕಿ, ಎಲ್ಲಿ ಬೇಕೋ ಅಲ್ಲಿ ಬಿಡಬೇಡಿ. ನಮ್ಮ ಆಸ್ತಿ ಇದು ನೋಡಿದ್ರೆ ಏಳು ಸುತ್ತಿನ ಕೋಟೆ, ನಾಗರಾವಿನ ಕೋಟೆ ಅಲ್ವಾ, ತುಂಬ ಕಾಪಾಡಿಕೊಂಡು ಸೇವ್ ಮಾಡ್ಕೊಂಡು ಹೋಗುವ. ಮತ್ತು ನಮ್ಮ ಸೆಕ್ಯೂರಿಟಿ ಮತ್ತು ನಮ್ಮ ಎಲ್ಲರ ಪರವಾಗಿ, ನಮ್ಮ ಕೋಟೆಯ ಅಟೆಂಡರ್ ಪರವಾಗಿ, ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಜೈ ಕರ್ನಾಟಕ. ಮತ್ತು
ಜೈ ಕರ್ನಾಟಕ.
ಈ ಶಾಲಾ ಮಕ್ಕಳು ಸಹ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಈ ದಿನ ಭಾಗವಹಿಸಿದರು.
ನಮ್ಮ ಚಿತ್ರದುರ್ಗ ಐತಿಹಾಸಿಕ ಕೋಟೆ, ಚಿತ್ರನಗರಿಗೆ ಒಂದು ಇತಿಹಾಸ ಇದೆ. ಸುಮಾರು ಆರುನೂರಿಂದ ಏಳ್ನೂರು ವರ್ಷಗಳ ಇತಿಹಾಸ ಇದೆ. ಇದು ಮೂಲತಃ ಚೋಳರು, ಹೊಯ್ಸಳರು ಕಟ್ಟಿದ್ದಕ್ಕೆ ಒಂದು ಪ್ರೂಫ್ ಇದೆ. ಎಲ್ಲಿ ದೊಡ್ಡ ಬಾಗಿಲ ಹತ್ರ ಹೊಯ್ಸಳ ಲಾಂಛನ ಇದೆ. ನೀವು ನೋಡಿದಂಗೆ ಹೊಯ್ಸಳ ಲಾಂಛನ ಇದೆ. ಅಂದರೆ ಹೊಯ್ಸಳ ಲಾಂಛನ ಅಂದರೆ ಹೊಯ್ಸಳರ ಕಾಲದಲ್ಲಿ ಅವರು ಕಟ್ಟಿದ್ದಾರೆ.
ಹೌದು
ಅದ ಪ್ರಕಾರ ಮುಂದೆ ಮದಕರಿ ನಾಯಕರು ಅವರ ಆಳ್ವಿಕೆ, ಅವರು ಸುಮಾರು ಇತಿಹಾಸ ಇದೆ. ಇತಿಹಾಸ ಈಗ ಬೇಕಾಗಿರೋ ಸವಲತ್ತು ನಮ್ಮ ಚಿತ್ರದುರ್ಗಕ್ಕೆ ಜನಗಳಿಗೆ ಈಗ ಕೋಟೆ ಬ ಬರೋದಕ್ಕೆ ಒಳ್ಳೆ ದಾರಿನೂ ಇದೆ. ಈಗ ಮುನ್ಸಿಪಾಲ್ಟಿಯಿಂದ ನಾವು ಸುಮಾರು ಬೇಕಾದಷ್ಟು ರೋಡ್ಗಳನ್ನ ಎಸ್ಟಾಬ್ಲಿಷ್ ಮಾಡಿ, ಈಗ ಮೊದಲು ಏನೂ ಇರಲಿಲ್ಲ. ಈಗ ನಾವೆಲ್ಲ ಸಿಮೆಂಟ್ ರೋಡ್ನ ಮುನ್ಸಿಪಾಲ್ಟಿ ಕಡೆಯಿಂದ ಬೇಕಾದಷ್ಟು ರೋಡನ್ನು ಮಾಡಿದ್ವಿ, ಬರೋದಕ್ಕೆ ಏನು ತೊಂದರೆ ಇಲ್ಲ. ಅಂದರೆ ಕೆಲವರು ಕೆಲವು ಮಾರ್ಗಗಳು ಮಾತ್ರ ಸ್ವಲ್ಪ ಕಂಜೆಸ್ಟೆಡ್ ಇದೆ. ಈಗ ಆನೆ ಬಾಗಿಲಿಂದ ಬರೋಕ್ಕಾಗಲ್ಲ, ದೊಡ್ಡ ದೊಡ್ಡ ಬಸ್ಸುಗಳು ರಂಗನ ಬಾಗಿಲಿಂದ ಬರೋಕ್ಕಾಗಲ್ಲ. ಬರಬೇಕಂದ್ರೆ ಈ ಮಾರಣಿ ಕಾಲೇಜ್ ಪಕ್ಕದಲ್ಲೇ ಒಂದು ಪ್ರಾವಿಸನ್ ರೋಡ್ ಮಾಡಿಸಿದ್ವಿ. ಅದು ಕೆಲವು ಇನ್ನೂ ಇಂಪ್ರೂವ್ಮೆಂಟ್ಸ್ ಆಗಬೇಕು, ಅಲ್ಲೊಂದು ಬ್ರಿಡ್ಜ್ ಆಗಬೇಕು. ಆ ರೀತಿ ಕೆಲವು ಬರೋದಕ್ಕೆ ಯೂಟ್ಯೂಬ್ ಪ್ರಕಾರ ಆನೆ ಬಾಗಿಲು ರಂಗನ ಬಾಗಿಲಲ್ಲಿ ಈ ಮ್ಯಾಪ್ ಪ್ರಕಾರ ಎಲ್ಲೂ ಗೂಗಲಲ್ಲಿ ತೋರಿಸೋದಿಲ್ಲ, ತೋರ್ಸೋದೇ ಈ ರೂಟ್ ತೋರಿಸುತ್ತೆ.
ಹೌದು ಹೌದು.
ಹಾಗಾಗಿ ಇಲ್ಲಿ ಬರೋದಕ್ಕೆ ಏನು ತೊಂದರೆ ಇಲ್ಲ. ಈಗ ಬಂದವರಿಗೆ ಸ್ವಲ್ಪ ಶೌಚಾಲಯ ಇರಲಿಲ್ಲ, ನಮ್ಮ ಟೂರಿಸಂ ಡೆವಲಪ್ಮೆಂಟ್ ಇಂದನೂ ಮಾಡಿದ್ದಾರೆ, ಈಗ ಎ ಎಸ್ I department ಇಂದನೂ ಮಾಡಿದ್ದಾರೆ. ಏನು ಈಗ ಇರೋದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಅಷ್ಟು ಬಿಟ್ಟರೆ ಮತ್ತೆ ಬೇರೆ ಇನ್ನೇನಿಲ್ಲ. ಕುಂದುಕೊರತೆ ಒಳಗೆಲ್ಲ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಮತ್ತೆ ತಂಗೋದಕ್ಕೆ ರೆಸ್ಟ್ ರೂಮ್ ಇದ್ದಾವೆ. ಹೀಗಾಗಿ ಮತ್ತೆ ಈಗ ಮತ್ತೆ ನಾಲ್ಕು ಹೊಸ ರೂಮ್ಗಳನ್ನು ಇದು ಮಾಡಿದ್ದಾರೆ, counter, rest room plus luggage room ಈ ಥರ ಮಾಡಿದ್ದಾರೆ. ಟೂರಿಸಂ ಡೆವಲಪ್ಮೆಂಟ್ ಅಲ್ಲೂ ಮಾಡವ್ರೆ. ಈಗ ಮೊದಲಿಗೂ ಈಗ ಕಂಪೇರ್ ಮಾಡಿದ್ರೆ ಸುಮಾರು ಕೆಲಸಗಳು ಆಗಿದ್ದಾವೆ, ಇನ್ನೂ ಇಂಪ್ರೂವ್ಮೆಂಟ್ಸ್ ಆಗಬೇಕು ಅಂತ ಇರ್ತದೆ. ಇದು ಒಂದು ನಿರ್ದಿಷ್ಟವಾದ ಜಾಗ ಅಲ್ಲ ಇದು. ಇದು ಬೇರೆ ಬೇಲೂರು ಹಳೆಬೀಡು ಥರ ಒಂದು ನಿರ್ದಿಷ್ಟವಾದ ಜಾಗ ಅಲ್ಲ ಇದು. ಸುಮಾರು ಸುತ್ತಳತೆ ಹದಿನೇಳು ಹತ್ತೊಂಬತ್ತು ಕಿಲೋಮೀಟರ್ ಸುತ್ತಳತೆ ಬರುತ್ತೆ. ಹಾಗಾಗಿ ಇಲ್ಲಿ ಎಲ್ಲಿ ಎಲ್ಲಿ ಏನು ಕೆಲಸ ಮಾಡೋದಕ್ಕೂ ಕಷ್ಟನೇ. ಇದು ಸಣ್ಣ ಕೋಟೆ ಅಲ್ಲ, ದೊಡ್ಡ ಪ್ರದೇಶ ಇದು. ಈ ಹಂಪೆ, ಹೊಸಪೇಟೆ ಬೇರೆ ಒಂದು ಯಾವ್ದಾರ ಒಂದು ನಿರ್ದಿಷ್ಟ ಇದೆ, ಸುತ್ತಮುತ್ತ ಕ್ಲೀನ್ ಮಾಡ್ಕೊಂಡು ಅಷ್ಟರಲ್ಲೇ ಇರ್ತಾರೆ, ಸೀಮಿತ. ಇದು ಚಿತ್ರದುರ್ಗ ಕೋಟೆ ಎಲ್ಲಿಂದ ಬರೋದಂದ್ರೆ ಇದು ಮತ್ತೆ ಚಿತ್ರದುರ್ಗ ಹೊರಗಡೆ ಸುಮಾರು ಒಂದು ಏಳೆಂಟು ಕಿಲೋಮೀಟರ್ ಸೇರುತ್ತೆ. ಹಳೆ ಊರಂದ್ರೆ ರಂಗನ ಬಾಗಿಲು, ಆನೆ ಬಾಗಿಲು ಇದೆಲ್ಲ ಕೋಟೆ ಪ್ರದೇಶಕ್ಕೆ ಸೇರುತ್ತೆ. ಹಾಗಾಗಿ ಇಂಪ್ರೂವ್ಮೆಂಟ್ಸ್ ಬೇಕಷ್ಟು ಆಗಿದೆ, ಇನ್ನು ಮುಂದೆ ನೀವು ಇಂಪ್ರೂವ್ಮೆಂಟ್ಸ್ ಮಾಡ್ಬೋದು ಅಂತ ಹೇಳ್ತಾ ನನ್ನ ಎರಡು ಮಾತು ಹೇಳಕ್ಕೆ ಇಷ್ಟ.
ಧನ್ಯವಾದಗಳು ಸರ್.
Thank you.
ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದ ಬಗ್ಗೆ ನಮ್ಮ ಆ, ಸ್ನೇಹಿತರು ಆ, ಮಾತಾಡ್ತಾರೆ, ಕೃಷ್ಣಪ್ಪ ಅಂತೇಳಿ. ಆ, ಸರ್, ಈ ಏನ್ ಸರ್ ಈ ಒಂದು ಸ್ವಚ್ಛತೆ ಬಗ್ಗೆ ಏನ್ ಏನ್ ಹೇಳ್ತೀರಿ ಸರ್?
ಸ್ವಚ್ಛತೆ ಸ್ವಚ್ಛ ಭಾರತ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರ ಆದೇಶದ ಮೇರೆಗೆ ಕರ್ನಾಟಕದಲ್ಲಿ ಎಲ್ಲ ಕಡೆ ಸ್ವಚ್ಛತೆ ನಡೀತಾ ಇದೆ. ಚಿತ್ರದುರ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿರುವಂಥ ಚಿತ್ರದುರ್ಗ ಜಿಲ್ಲಾ ಜಿಲ್ಲಾಡಳಿತ ಮತ್ತು ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ.
ಜಿಲ್ಲಾಧಿಕಾರಿಯಾಗಿರುವಂಥ ವೆಂಕಟೇಶ್ ಸರ್ ಅವರು ಚಿತ್ರದುರ್ಗದ ಕೋಟೆ ಕೋಟೆಯ ಕೋಟೆಯ ಒಳಭಾಗದಲ್ಲಿ ಇವತ್ತು ಈ ದಿನ ಸ್ವಚ್ಛತೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಚಿತ್ರದುರ್ಗದ ಕೋಟೆಯ ಒಳಭಾಗದಲ್ಲಿ ಎಲ್ಲ ಕಡೆ ಸ್ವಚ್ಛತೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಹಾಗಾಗಿ ಚಿತ್ರದುರ್ಗದ ಕೋಟೆಯ ಒಳಭಾಗದಲ್ಲಿ ನಮ್ಮ ಚಿತ್ರದುರ್ಗದ ಕೋಟೆಯ ಸಿಬ್ಬಂದಿಗಳಾಗಿರುವಂಥ ಎಲ್ಲ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಡಿಪಾರ್ಟ್ಮೆಂಟಿನ ಸಿಬ್ಬಂದಿ ವರ್ಗದವರು ಮತ್ತು ಚಿತ್ರದುರ್ಗದ ಕೋಟೆ ರಕ್ಷಣೆ ಕೊಡುವಂಥ ಎಸ್ ಐ ಎಸ್ ಸೆಕ್ಯೂರಿಟಿ ಸಿಬ್ಬಂದಿ ವರ್ಗದವರು ಅವರ ಜೊತೆ ಕೈಗೂಡಿಸಿ ಚಿತ್ರದುರ್ಗದ ಕೋಟೆಯನ್ನ ಕೋಟೆ ಸ್ವಚ್ಛತೆ ಕಾರ್ಯಕ್ರಮ ಭಾಗವಹಿಸಿದರು. ನಮ್ಮ ಚಿತ್ರದುರ್ಗದ ಪ್ರವಾಸಿ ತಾಣ ಆಗಿರ್ತಕ್ಕಂಥ ಚಿತ್ರದುರ್ಗದ ಕೋಟೆಯ ಒಳಭಾಗದಲ್ಲಿ ಪ್ರವಾಸೋದ್ಯಮ ಇಲಾಖೆ, ಚಿತ್ರದುರ್ಗದ ಪ್ರವಾಸೋದ್ಯಮ ಇಲಾಖೆಯ ಸಹಿತ ಚಿತ್ರದುರ್ಗದ ಕೋಟೆಯ ಒಳಭಾಗದಲ್ಲಿ ಇವತ್ತು ಈ ದಿನ ಸ್ವಚ್ಛತೆ ಕಾರ್ಯಕ್ರಮ ಭಾಗವಹಿಸಿದರು. ಈ ಚಿತ್ರದುರ್ಗದ ಕೋಟೆ ಅಂದರೆ ಕಲ್ಲು ಬಂಡೆಗಳಿಂದ ಪ್ರತಿಯೊಂದು ದೇಶ ವಿದೇಶಗಳಿಂದ ಬರುವಂಥ ಪ್ರವಾಸಿಗ ಸ್ಥಾನವಾಗಿ ಆಗಿರುವಂಥ ಚಿತ್ರದುರ್ಗದ ಕೋಟೆಯ ವೀಕ್ಷಣೆ ಬರಲಿಕ್ಕೆ ಬರ್ತಕ್ಕಂಥ ಪ್ರವಾಸಿಗರ ಜಾಗದಲ್ಲಿ ಸ್ವಚ್ಛತೆ ಅನ್ನುವುದು ಭಾರಿ ಮುಖ್ಯವಾಗಿರುವಂಥ ಕೆಲಸವಾಗಿರುತ್ತದೆ. ಹಾಗಾಗಿ ಚಿತ್ರದುರ್ಗದ ಕೋಟೆಯ ಪ್ರತಿಯೊಂದು ಭಾಗದಲ್ಲಿ ಸ್ವಚ್ಛತೆ ಅನ್ನುವಂಥ ಒಂದು ಸ್ವಚ್ಛತೆ ಇರುವಂಥ ಕೆಲಸವಾಗಿರ್ತದೆ. ಚಿತ್ರದುರ್ಗದ ಕೋಟೆಯ ಒಳಭಾಗದಲ್ಲಿ ಸ್ವಚ್ಛತೆಯಿಂದ ಇದ್ದರೆ ಸುರಕ್ಷಿತವಾಗಿರಲಿಕ್ಕೆ ಇಷ್ಟಪಡುತ್ತೇವೆ. ಹಾಗಾಗಿ ಅದರಿಂದ ಯಾವುದೇ ಪ್ಲಾಸ್ಟಿಕ್ವಾಗಿ ಪ್ಲಾಸ್ಟಿಕ್ಗಳು ಮತ್ತು ಸ್ವಚ್ಛತೆ ಇರುವುದರಿಂದ ಸೊಳ್ಳೆಗಳ ಮತ್ತು ಆರೋಗ್ಯಕ್ಕೆ ಹಾನಿಕರವಾಗುವುದು.
ಕೊನೆಯದಾಗಿ ಈ ಬರ್ತಕ್ಕಂಥ ಪ್ರವಾಸಿಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ ಬರುವಂಥ ಪ್ರವಾಸಿಗರು ಪ್ಲಾಸ್ಟಿಕ್ಕನ್ನು ತರದೇ ಒಂದು ಸ್ಟೀಲ್ ಬಾಟ್ಲು ತರೋದು ಮುಖ್ಯ ಅವರಿಗೆ. ಹಾಗಾಗಿ ಪ್ರವಾಸಿಗರು ಬರುವಂಥವರು ಅವ್ರಿಗೆ ಏನು ಗೊತ್ತಾ, ಅದು ಪ್ಲಾಸ್ಟಿಕ್ಕನ್ನು ಒಳಗಡೆ ಬಿಡಲಿಕ್ಕೆ ನಿಷೇಧ ಮಾಡಬೇಕು. ಅದನ್ನು ಪ್ಲಾಸ್ಟಿಕ್ ತೊಗೊಂಡು ಹೋದರೆ ಅವರಿಗೆ ಒಂದು ಏನಾರ ಒಂದು ಡಿಪಾಸಿಟ್ ರಿಟರ್ನ್ ತಂದು ಕೊಡುವಂಥ ಡಿಪಾಸಿಟ್ ಮಾಡುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಒಳಗಡೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಬಾಟ್ಲಿನ ಮುಕ್ತ ಮಾಡಬೇಕು, ಪ್ಲಾಸ್ಟಿಕ್ ಕವರನ್ನು ಮುಕ್ತ ಮಾಡಬೇಕು. ಬರುವಂಥ ಪ್ರವಾಸಿಗರು ತನ್ನ ತಗೊಂಡೋಗಿರ್ತಕ್ಕಂಥ ವಸ್ತುನ ತಾನೇ ತಂದು ಒಂದು ಕಡೆ ಡಸ್ಟ್ಬಿನಲ್ಲಿ ಹಾಕಿ ತನ್ನ ಸ್ವಚ್ಛತೆ ಕಾಪಾಡ್ಕೋಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ.
ಧನ್ಯವಾದಗಳು ಸರ್ ನಿಮ್ಮ ಸಲಹೆಗೆ.
Okay, thank you.
ಸ್ನೇಹಿತರೆ, ಏನಂದ್ರೆ ಇವತ್ತು ಸ್ವಚ್ಛ ಭಾರತ ಕಾರ್ಯಕ್ರಮ ಈ ಕೋಟೆ ಒಳಗಡೆ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳು ಚಾಲನೆ ನೀಡಿ ಇದುವರೆಗೂ ಸ್ವಚ್ಛ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಹಾಗೂ ನಮ್ಮ ಕೋಟೆಯ ಸಿಬ್ಬಂದಿಗಳು, ಡಿಪಾರ್ಟ್ಮೆಂಟ್ನ ಎ ಎಸ್ I ಡಿಪಾರ್ಟ್ಮೆಂಟ್ನ ಸಿಬ್ಬಂದಿಗಳು ಹಾಗೂ ನಮ್ಮ ಕೋಟೆಯ ಭದ್ರತಾ ಸಿಬ್ಬಂದಿಗಳು, ಹಾಗೆಯೇ ಬೇರೆ ಬೇರೆ ಒಂದು ಸಂಘ ಸಮೂಹ ಸಮೂಹಗಳು ಮತ್ತು ಶಾಲಾ ಮಕ್ಕಳು ಕೂಡ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಸ್ವಚ್ಛತಾ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ. ಏನಪ್ಪ ಅಂತಂದರೆ ನಾವು ಯಾವುದೇ ಒಂದು ದಿನ ಕೇವಲ ಒಂದು ವಿಡಿಯೋ ಫೋಟೋಗೋಸ್ಕರ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಳ್ಳದೆ ನಾವು ಪ್ರತಿನಿತ್ಯ ನಮ್ಮ ಮನಸ್ಸು ಸ್ವಚ್ಛವಾಗಿ ಇಟ್ಕೋಬೇಕು ಮತ್ತು ನಮ್ಮ ಮನೆಯ ಸುತ್ತ ಪರಿಸರ ಒಳ್ಳೆಯ ವಾತಾವರಣವನ್ನು ನಾವು ಸೃಷ್ಟಿ ಮಾಡಬೇಕು. ಆಗ ಆನಂತರದ ದಿನಗಳಲ್ಲಿ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ಹೀಗೆ ನಮ್ಮ ದೇಶ ಎಲ್ಲ ನಾವು ಸ್ವಚ್ಛವಾಗಿ ಇಟ್ಕೊಳ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.